ಕ್ರೇನ್ ನಲ್ಲಿ ಕೆಲಸಮಾಡುವ ವೇಳೆ ಆದ ತಪ್ಪಿನಿಂದ ನಿರ್ಮಾಣ ಹಂತದ ಸೇತುವೆ ಕುಸಿದಿದೆ ಎಂಬುದು ಅಧಿಕಾರಿಗಳ ವಾದ. ಆದರೆ ಸೇತುವೆ ಕುಸಿಯಲು ಕಳಪೆ ಕಾಮಗಾರಿಯೇ ಕಾರಣ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ನಿರ್ಮಾಣ ಹಂತದಲ್ಲಿದ್ದ ಬಹುಕೋಟಿ ವೆಚ್ಚದ ಸೇತುವೆಯೊಂದು ಮುರಿದು ಬಿದ್ದ ಘಟನೆ ಕುಮಟಾ ತಾಲೂಕಿನ ಹೆಗಡೆ ಹಾಗೂ ಮಿರ್ಜಾನ್ ಗ್ರಾಮದಲ್ಲಿ ಹಾದು ಹೋದ ಅಘನಾಶಿನಿ ನದಿಯಲ್ಲಿ ನಡೆದಿತ್ತು. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕುಮಟಾ ಮಾರ್ಗವಾಗಿ ಮಿರ್ಜಾನ್ಗೆ ತೆರಳಲು ಹದಿನಾಲ್ಕು ಕಿಲೋಮೀಟರ್ ಕ್ರಮಿಸಬೇಕು. ಬದಲಾಗಿ ಕುಮಟಾದಿಂದ ಹೆಗಡೆ ತಾರಿಬಾಗಿಲು ಮಾರ್ಗವಾಗಿ ಮಿರ್ಜಾನ್ ತೆರಳಲು ಕೇವಲ ಐದರಿಂದ ಆರು ಕಿಲೋಮೀಟರ್ ಮಾತ್ರ ಕ್ರಮಿಸಿದರೆ ಸಾಕು. ಈ ನಿಟ್ಟಿನಲ್ಲಿ ಹೆಗಡೆಯ ತಾರಿಬಾಗಿಲು ಹಾಗೂ ಮಿರ್ಜಾನ್ ತಾರಿಬಾಗಿಲಿನ ಮಧ್ಯೆ ಹಾದು ಹೋಗಿರುವ ಅಘನಾಶಿನಿ ನದಿಗೆ ಅಡ್ಡಲಾಗಿ ಸೇತುವೆ ನಿರ್ಮಿಸುವ ಯೋಜನೆ ಕಾರ್ಯರೂಪಕ್ಕೆ ತಂದು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿದ್ದ ಸಂದರ್ಭದಲ್ಲಿಯೇ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಆದರೆ ಕಾಮಗಾರಿ ಶೇಕಡ ಐವತ್ತರಷ್ಟು ಮುಗಿದಿರುವ ಸಂದರ್ಭದಲ್ಲಿ ಏಕಾಏಕಿ ನಿರ್ಮಾಣ ಹಂತದ ಸೇತುವೆ ಮುರಿದು ಬಿದ್ದಿದೆ ಎಂಬ ಸುದ್ದಿ ಭಾರೀ ಸದ್ದು ಮಾಡುವ ಜೊತೆಗೆ ಸಾರ್ವಜನಿಕರಲ್ಲಿಯೂ ಆತಂಕ ಮೂಡಿಸಿದೆ. ಸೇತುವೆ ಕುಸಿದು ಬಿದ್ದ ವಿಷಯ ತಿಳಿಯುತ್ತಿದ್ದಂತೆ ಸ್ಥಳೀಯರು ಕಂಗಾಲಾಗಿದ್ದು, ನಿರ್ಮಾಣ ಹಂತದ ಸೇತುವೆ ಮುರಿದಿರುವುದಕ್ಕೆ ಅವೈಜ್ಞಾನಿಕ ಕಾಮಗಾರಿಯೇ ಮುಖ್ಯ ಕಾರಣ. ಸೇತುವೆಯು ಪೂರ್ಣಗೊಂಡ ಬಳಿಕ ಲಕ್ಷಾಂತರ ವಾಹನಗಳು ಓಡಾಡುತ್ತವೆ. ಹೀಗಿರುವಾಗ ನಿರ್ಮಾಣ ಹಂತದಲ್ಲಿಯೇ ಕುಸಿದಿರುವುದು ಅತ್ಯಂತ ಅಪಾಯಕಾರಿ. ಕೂಡಲೇ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಸೇತುವೆ ಮುರಿದು ಬಿದ್ದಿರುವ ಪರಿಣಾಮ ಕಾಮಗಾರಿ ನಡೆಸುತ್ತಿದ್ದ ಗುತ್ತಿಗೆದಾರರಿಗೆ ಸಂಬಂಧಿಸಿದ ಒಂದು ಕ್ರೇನ್, ಒಂದು ಹಿಟಾಚಿ ಹಾಗೂ ಅಲ್ಲಿನ ಕಾಮಗಾರಿಯ ಸೂಪರ್ವೈಸರ್ನ ಬೈಕ್ ಸಂಪೂರ್ಣ ನುಜ್ಜುಗುಜ್ಜಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಸ್ಥಳ ಪರಿಶೀಲನೆಗೆ ಬಂದಿದ್ದ ಪಿಡಬ್ಲ್ಯೂಡಿ ಇದರ ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್ ಮೋಹನ್ ನಾಯ್ಕ್ ಅವರು ನಮ್ಮ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿ, ಕ್ರೇನ್ನಲ್ಲಿ ಕೆಲಸ ಮಾಡುವ ವೇಳೆ ಪಿಲ್ಲರ್ಗಳ ಮೇಲೆ ನಾಲ್ಕು ದಿನಗಳ ಹಿಂದೆ ಇಟ್ಟಂತಹ ಆರ್ಸಿಸಿ ಗರ್ಡರ್ಗೆ ನಿನ್ನೆ ಕಾಮಗಾರಿಯ ವೇಳೆ ಇಟ್ಟಂತಹ ಗರ್ಡರ್ ತಗುಲಿ ಮೂರು ಗರ್ಡರ್ ಸಹ ಕೆಳಗೆ ಬಿದ್ದಿದೆ. ಕಾಮಗಾರಿಯ ವೇಳೆ ಆದ ಸಣ್ಣ ತಪ್ಪಿನಿಂದ ಈ ದುರ್ಘಟನೆ ಸಂಭವಿಸಿದೆ. ಕಾಮಗಾರಿಯ ಗುಣಮಟ್ಟದ ಪರೀಕ್ಷೆಯನ್ನ ನಮ್ಮ ಮೇಲಧಿಕಾರಿಗಳು ಮಾಡುತ್ತಾರೆ ಎಂಬ ಇತ್ಯಾದಿಗಳ ಕುರಿತಾಗಿ ಮಾಹಿತಿ ನೀಡಿದರು.
ನಿನ್ನೆ ಆಕಸ್ಮಿಕವಾಗಿ ನಮ್ಮ ಬ್ರಿಡ್ಜ್ ಕೆಲಸ ನಡೀತಿರುವಂಥ ಸಂದರ್ಭದಲ್ಲಿ ಆ ಕ್ರೇನ್ ಕ್ರೇನಲ್ಲಿ ಕೆಲಸ ಮಾಡಬೇಕಾಗಿದ್ರೆ ಅದು ನಾಲ್ಕು ದಿವಸ ಹಿಂದೆ ಇಟ್ಟಂಥ ಗರ್ಡರ್ ಅಂತೀವಿ, ಏನು ಆರ್ ಸಿ ಸಿ ಗರ್ಡರ್, ಅದು ಕೂಡ ಟೆಂಪ್ರರಿ, ಅಂದರೆ ಅದು ಕಂಪ್ಲೀಟ್ ಇದಾಗಿರಲಿಲ್ಲ, ಹಿಂಜಾಗಿರೋದಿಲ್ಲ. ಅದೇನಾಗಿದೆ, ಹಿಂದೆ ಇನ್ನೊಂದು ಕ್ರೇ ಲಾಸ್ಟ್ ನಿನ್ನೆ ಕೊನೆಗೆ ಇಡಬೇಕಾದ್ರೆ ಒಂಚೂರು ಅದು ಟಚ್ ಆಗಿರೋದ್ರಿಂದ ಮೂಮೆಂಟ್ ಆಗಿ ಅದು ಕೆಳಗಡೆ ಬಿದ್ದು ಬ್ರೇಕ್ ಆಗಿದೆ. ಹಾಗಾಗಿ ಅದಕ್ಕೆ ಕ್ವಾಲಿಟಿ ಅಂತೇಳಿ ಕ್ವಾಲಿಟಿಯಲ್ಲಿ ಯಾವುದೂ ಇದೇ ಇರಲಿಲ್ಲ. ಕೆಲಸ ಮಾಡಬೇಕಾಗಿರೋ ಆಪ್ರೇಟ್ರ್ ಅಥವಾ ಮಷೀನಿಗೆ ಸಂಬಂಧಪಟ್ಟಂಗೆ ತಾಗಿ ಆಗಿರುವಂಥದ್ದು. ಹಾಗಾಗಿ ಕೆಲಸದ ವಿಷಯದಲ್ಲಿ ಯಾವುದೇ ಕಲ ಕಳಪೆ ಅಂತ ಮಾಡುವಂತಲ್ಲ. ಕಾಂಟ್ರಾಕ್ಟ್ರು ಒಳ್ಳೆಯ ಹೆಸರಿರುವಂಥ ಕಾಂಟ್ರಾಕ್ಟ್ರು, ಇಲ್ಲಿವರೆಗೆ ಅವರೇ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬ್ರಿಡ್ಜ್ಗಳನ್ನು ಅವರೇ ಸೇತುವೆಯನ್ನು ನಿರ್ಮಿಸಿದ್ದಾರೆ. ಹಾಗಾಗಿ ಅವ್ರ ಮೇಲೆ ನಮಗೂ ಒಳ್ಳೆಯದು. ನಾವು ಕಾಲ ಕಾಲಕ್ಕೆ ಎಲ್ಲ ಟೆಸ್ಟ್ಗಳನ್ನು ಮಾಡಿಸಿದ್ದೀವಿ, ಅಲ್ಲಿ ಯಾವುದೂ ನ್ಯೂನ್ಯತೆಗಳು ಯಾವುದೂ ಇಲ್ಲ. ಮುಂದೂ ಕೂಡ ಇದು ಆಗಿರೋದು ಕೂಡ ಮತ್ತೆ ನಮ್ಮ ಹೈ ಹೈಯರ್ ಅಥಾರಿಟಿ ಕ್ವಾಲಿಟಿ ಕಂಟ್ರೋಲಿಂದ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಬಂದು ಅವರೆಲ್ಲ ಚೆಕ್ ಮಾಡಿ ಅದ್ರ ಮೇಲೆ ಮತ್ತೆ ರಿಪೋರ್ಟ್ ಮಾಡ್ತಾರೆ. ನಾವು ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕ್ವಾ ಗುಣಮಟ್ಟದಲ್ಲಿ ಯಾವುದೂ ಕಳಪೆ ಆಗಿರಲಿಲ್ಲ. ಜನರಿಗೆ ತಪ್ಪು ಕಲ್ಪನೆ ಇರ್ತದೆ, ಆದರೆ ಅದು ಸೈಟಲ್ಲಿ ನೋಡಿದಾಗ ಗೊತ್ತಾಗುತ್ತದು ಯಾವ ಕಾರಣಕ್ಕೆ ಬಿತ್ತು ಅನ್ನೋದು. ಯಾವುದೇ ಕಳಪೆ ಕಾಮಗಾರಿಯಿಂದ ಬಿದ್ದಂತಲ್ಲ. ಹಾಗಾಗಿ ನಾವು ಮತ್ತೊಮ್ಮೆ ಬೇಕಾದರೆ ಹೇಳ್ತೇನೆ, ಅದು ಯಾವುದೇ ಇಲ್ಲ. ಮುಂದಿನ ದಿವಸದಲ್ಲಿ ಗುತ್ತಿಗೆದಾರರು ಅದನ್ನು ಅವರೇ ಅವರ ವೆಚ್ಚದಲ್ಲಿ ಮಾಡಬೇಕಾಗೋದು. ಸರ್ಕಾರಕ್ಕೆ ಅದರಿಂದ ಯಾವುದೇ ಇದಿರೋದಿಲ್ಲ. ಅವರ ಸ್ವಂತ ಖರ್ಚಿನಿಂದ ಅವ್ರು ಮತ್ತೆ ಪುನಃ ನಿರ್ಮಿಸ್ಕೊಡ್ಬೇಕಾಗ್ತದೆ.
ಸರ್, ಈಗ ಅದೇ ಮೆನ್ ಪವರಿಂದ ಆಗಿದ್ದು ಅಂತೀರ, ಈಗ ನೆಕ್ಸ್ಟ್ ಅದು.
ಎಷ್ಟು ಹಾಂ ಮೇನ್ ಅದು ವರ್ಕ್ ಕೆಲಸ
ವರ್ಕ್ಮ್ಯಾನ್ ವರ್ಕ್
ಹಾಂ.
ಕೆಲಸಗಾರ ಮಾಡುವಾಗ
ಎರೆಕ್ಷನ್ ಟೈಮಲ್ಲಿ ವರ್ಕ್ಮ್ಯಾನ್ಶಿಪ್ಪಿನ ಸ್ವಲ್ಪ
ಹ್ಞೂ.
ಅಲ್ಲ, ಇಷ್ಟೆಲ್ಲ ಮಾಡಿದ್ದಾರೆ.
ಪ್ರಾಬ್ಲಮ್ ಐತೆ.
ನಿನ್ನೆ ಕೊನೆ ಗಳಿಗೆಯಲ್ಲಿ Last ಇಡಬೇಕಾಗಿ ಸಣ್ಣದೊಂದು ಮಿಸ್ಟೇಕು ಏನೋ ಒಂದು ಆಗಿದ್ದಾಗ ಅವನಿಗೂ ಬೇರೆ ಏನೋ ಕಾರಣಕ್ಕಿಂದ ಅವನಿಗೂ ಆಗಿರ್ಬೋದು.
ಸರಿ ಸರ್, ಹಾಂ, ಸರಿ sir.
ಅವ್ನು ಮಾಡುವಂಥರಲ್ಲ ಅವರು ಅದು, ಯಾಕಂದ್ರೆ ಅಷ್ಟು ಸೂಕ್ಷ್ಮವಾಗಿ ಮಾಡುವಂಥ ಕೆಲಸ ಮಾಡಿದ್ದಾರೆ.
Yes sir, yes.
ಕೊನೆ ಗಳಿಗೆಯಲ್ಲಿ ಏನೋ ಅವನನ್ನೋ ಅಥವಾ ಮಷೀನ್ ಏನೋ ಒಂದು ಕಾರಣದಿಂದ ಆಗಿರ್ಬೋದು ಅದು. ಹಾಗಾಗಿ ಇಷ್ಟು ಹೇಳಲಿಕ್ಕೆ ಅಷ್ಟು.
ಸರ್, ತಮ್ಮ ಹೆಸರು?
ಹಾಂ, ನಾನು ಮೋಹನ್ ನಾಯ್ಕ್ ಅಂತೇಳಿ, ಸಹಾಯಕ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್, ಪಿ ಡಬ್ಲ್ಯೂ ಡಿ, ಕುಮಟಾ.
ತಮ್ಮ ಹೆಸರು ಸರ್? ಡೆಸಿಗ್ನೇಷನ್ ಸರ್ ತಮ್ಮದು? ಕುಮಟಾ ಅಲ್ಲ ಸರ್?
ಒಟ್ಟಿನಲ್ಲಿ ಈ ಘಟನೆಯು ಸ್ಥಳೀಯರಲ್ಲಿ ಭಯ ಮೂಡಿಸಿರುವುದಂತೂ ನಿಜ ಎನ್ನಬಹುದಾಗಿದೆ. ಕಾಮಗಾರಿ ಹಂತದ ಸೇತುವೆ ಕುಸಿತದ ಈ ಅವಘಡ ಭಾರಿ ಅನಾಹುತವನ್ನೇ ತಂದೊಡ್ಡುವ ಸಾಧ್ಯತೆಗಳಿತ್ತು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಆಗಿರುವ ಘಟನೆಯ ಬಗ್ಗೆ ಸೂಕ್ತ ಕ್ರಮ ಹಾಗೂ ಮುಂಬರುವ ದಿನಗಳಲ್ಲಿ ಇಂತಹ ಘಟನೆ ಮರುಕಳಿಸದೇ ಇರುವ ಬಗ್ಗೆ ಮುಂಜಾಗ್ರತೆ ವಹಿಸಬೇಕು ಎಂಬುದು ಸ್ಥಳೀಯರ ಆಗ್ರಹವಾಗಿದೆ. Vismaya news, Yogesh Madiwal, Kumta.